ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದಾರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬಿ ಕಟಿಂಗ್ನ ಯಾವ ರೀತಿಯಾಗಿ ನಡುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದೊಂದು ಒಬ್ಬರು ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಯಾವ ರೀತಿ ನಡೋದು ತೋರಿಸ್ಕೊಡಿ ಅಂತ ಹೇಳ್ಬಿಟ್ಟು, ಅವರಿಗೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇರೋದು. ಬನ್ನಿ ಹಾಗಿದ್ರೆ ಇವಾಗ ವಿಡಿಯೋ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಇದೇ ರೀತಿಯಾದಂಥ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಪ್ರತಿ ಸಲ ವೀಡಿಯೋಸ್ನ ಹಾಕಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಆವಾಗ ನೀವೇ ಮೊದಲಿಗೆ ನೋಡ್ಕೊಬೋದು. ಹಾಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮಿಸ್ ಮಾಡದೆ ನನಗೆ ನಿಮಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ಕೇಳ್ಬೋದು. ಹಾಗೆ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಹೆಚ್ಚಿನ ಜನಕ್ಕೆ ಇದನ್ನು ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಪನ್ನೀರ್ ಗುಲಾಬಿ ಗಿಡದ ಕಟಿಂಗ್ ನ ತಗೊಂಡಿದ್ದೀನಿ. ಇದು ನಮ್ಮ ಮನೇಲಿ ಇರ್ಲಿಲ್ಲ, ನಾನು ಬೇರೆ ಕಡೆಯಿಂದ ಇದನ್ನ ಕಲೆಕ್ಟ್ ನ ಮಾಡ್ಕೊಂಡ್ ಬಂದಿರೋದು. ಹೆಚ್ಚಾಗಿ ಅವ್ರು ಕಟ್ ಮಾಡ್ಬಿಟ್ಟೆ ಎರಡರಿಂದ ಮೂರ್ ದಿನ ಆಗಿರ್ಬೋದೇನೋ, ಸ್ವಲ್ಪ ಇದು ಒಣಗ್ದಂಗಾಗಿತ್ತು. ಅದಕ್ಕೋಸ್ಕರ ಇದನ್ನ ಕಟ್ ಮಾಡಿರೋದನ್ನ ತೆಗೆದು ನೀರ್ನಲ್ಲಿ ಹಾಕಿದ್ದೆ. ಇದು ಎರಡ್ ಮೂರ್ ದಿನ ಅಲ್ಲ, ನೀವು ಇವತ್ ಕಟ್ ಮಾಡಿದ್ರು ಕೂಡ ಅದನ್ನ ಒಂದಿನ ನೀರ್ನಲ್ಲಿ ನೆನ್ಸಿಟ್ರೆ ಬೇಗನೆ ಬೇರ್ ಬರುತ್ತೆ. ನಾವು ಯಾವುದೇ ಕಟಿಂಗ್ ಪೀಸ್ ನ ನಡ್ಬೇಕಾದ್ರೆ, ಅಂದ್ರೆ ಇವಾಗ ಗುಲಾಬಿ, ದಾಸವಾಳ ಈ ರೀತಿಯಾದಂತಹ ಹಾರ್ಡಿ ಪ್ಲಾಂಟ್ ಇರುತ್ತೆ ನೋಡಿ, ಅಂತಹ ಪ್ಲಾಂಟ್ ಕಟಿಂಗ್ ಪೀಸ್ ನ ನಡ್ಬೇಕಾದ್ರೆ ಯಾವಾಗ್ಲೂ ಒಂದಿನ ನೀರ್ನಲ್ಲಿ ನೆನ್ಸಿಟ್ರೆ ಅದು ಸ್ವಲ್ಪ ಸಾಫ್ಟ್ ಆಗತ್ತೆ. ಅದ್ರ ಕಾಂಡ ಭಾಗ ಈ ರೀತಿಯಾಗಿ ಸಾಫ್ಟ್ ಆದಾಗ ಬೇಗ ಬೇರ್ ಬರೋದಕ್ಕೆ ಒಂದ್ ರೀತಿ ಹೆಲ್ಪ್ ಆಗತ್ತೆ. ಈಗ ನಾವು ಗುಲಾಬಿ ಕಟಿಂಗ್ ನ ನಡ್ತೀವಲ್ವಾ, ಆ ಭಾಗದಲ್ಲಿ ಒಂದ್ ಸ್ವಲ್ಪ ಒಂದ್ ಇಂಚ್ ಆಗುವಷ್ಟು ಇದನ್ನ ಕಟ್ ಮಾಡ್ಕೊಬೇಕಾಗತ್ತೆ. ಯಾಕೆಂದ್ರೆ ಅದು ಸ್ವಲ್ಪ ಕಪ್ಪಾಗಿರತ್ತೆ. ಆಮೇಲೆ ಏನಾಗುತ್ತೆ, ಅದು ನಟ್ ತಕ್ಷಣ ನಾವು ಹಾಗೆ ನೆಟ್ಬಿಟ್ರೆ ಅದು ಪೂರ್ತಿ ಗಿಡ ಕಪ್ಪಾಗಿ ಎಲ್ಲಾ ಗಿಡ ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ತುದಿ ಭಾಗದಲ್ಲಿ, ಅಂದ್ರೆ ಕೆಳಗಡೆ ಸೈಡ್ ನಲ್ಲಿ ನಾವು ನಡ್ತೀವಲ್ಲ, ಆ ಸೈಡ್ ನಲ್ಲಿ ಒಂದ್ ಇಂಚ್ ಆಗುವಷ್ಟು ಕಟ್ ಮಾಡ್ಕೊಬೇಕಾಗತ್ತೆ. ಮೇಲ್ಗಡೆನು ಬೇಕಾದ್ರೆ ನೀವು ಒಂದ್ ಇಂಚ್ ಆಗುವಷ್ಟು ಕಟ್ ಮಾಡ್ಕೊಳ್ಳಿ. ಅಂದ್ರೆ ಗಿಡ ಎಲ್ಲಾದ್ರೂ ಒಣಗಿದ್ರೆ ಮಾತ್ರ ಒಂದ್ ಇಂಚ್ ಆಗುವಷ್ಟು ಕಟ್ ಮಾಡ್ಕೊಳ್ಳಿ. ಈಗ ಕಟಿಂಗ್ ಪೀಸ್ ಕೂಡ ನಾವು ಹಾಕ್ಬೇಕಾದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಕಟಿಂಗ್ ಪೀಸ್ ನ ತುಂಬಾ ದಪ್ಪವಾಗಿರೋದ್ ತಗೊಂಡ್ರು ಕೂಡ ಕಟಿಂಗ್ ಪೀಸು ಚಿಗುರು ಬರೋದಿಲ್ಲ. ಚಿಗುರು ಬಂದ್ರು ಕೂಡ ತುಂಬಾ ಸಮಯ ಉಳಿಯೋದಿಲ್ಲ. ತುಂಬಾ ಜನ ಅನ್ಕೊಬೋದು ಕಟಿಂಗ್ ಪೀಸ್ ದಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಂಡು, ಆದ್ರೆ ಕಟಿಂಗ್ ಪೀಸ್ ನ ದಪ್ಪ ಹಾಕ್ಲೇಬಾರ್ದು. ಯಾವಾಗ್ಲೂ ಮೀಡಿಯಂ ಆಗಿ ಒಂದು ಪೆನ್ಸಿಲ್ ಸೈಜ್ ನಲ್ಲಿ ಇರ್ಬೇಕು, ಅಥವಾ ಅದಕ್ಕೂ ಚೂರ್ ದಪ್ಪ ಇದ್ರೆ ಪರವಾಗಿಲ್ಲ. ಹಾಗಂತ ತುಂಬಾನೇ ದಪ್ಪ ಇರೋದನ್ನ ತಗೊಂಡ್ರೆ ಆ ಚಿಗುರು ಬಂದು ಬೇಗನೆ ಹಾಳಾಗ್ ಹೋಗುತ್ತೆ, ಆದ್ರೆ ಗಿಡ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಸೈಜಿಂದು ಕಟಿಂಗ್ ಪೀಸ್ ನ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಸೈಜ್ ನಲ್ಲಿ ಇದ್ರೆ ಸಾಕಾಗತ್ತೆ. ಕೆಲವೊಮ್ಮೆ ಕಟಿಂಗ್ ಪೀಸ್ ನ ನಾವು ತುಂಬಾನೇ ಉದ್ದಕ್ ತಗೊಂಡ್ರೆ ಏನಾಗತ್ತೆ ಅಂದ್ರೆ, ನಾವು ಆ ಕಡೆ ಈ ಕಡೆ ಎಲ್ಲಾದ್ರೂ ಓಡಾಡ್ಬೇಕಾದ್ರೆ ಅದು ಬಟ್ಟೆಗೆ ತಾಕೊಂಡು ಆ ಕಟಿಂಗ್ ಪೀಸ್ ಎಲ್ಲ ನೆಲದಿಂದ, ಅಂದ್ರೆ ಮಣ್ಣಿಂದ ಅಥವಾ ಬೇರೆ ಯಾವ್ದ್ರಲ್ಲಾದ್ರೂ ಹಾಕಿ ನೆಟ್ಟಿರ್ತೀವಲ್ಲ ನಾವು, ಅದ್ರಿಂದ ಎದ್ದು ಮೇಲ್ಗಡೆ ಪದೇ ಪದೇ ಎದ್ದು ಬರ್ತಾ ಇದ್ರೆ ಕೂಡ ತುಂಬಾನೇ ಕಷ್ಟ ಆಗತ್ತೆ. ಅದು ಪದೇ ಪದೇ ಕಿತ್ತು ಬರ್ತಾ ಇರುತ್ತೆ, ನಾವು ಪದೇ ಪದೇ ನಡ್ತಾ ಇರ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾದಂತ ಕುಳ್ಳ ಕುಳ್ಳಕ್ಕಿರುವಂತ ಕಟಿಂಗ್ ಪೀಸ್ ನ ನಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ನಾನ್ ತಗೊಂಡಿರುವಂತ ಕಟಿಂಗ್ ಪೀಸ್ ನಲ್ಲಿ ಒಂದೇ ಒಂದು ಎಲೆ ಕೂಡ ಇಟ್ಟಿಲ್ಲ, ಎಲ್ಲ ಎಲೆಗಳನ್ನು ಕೂಡ ನಾನು ಇಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ನೀವು ನೋಡ್ತಾ ಇರ್ಬೋದು, ನಾನು ತಗೊಂಡಿರೋದು ಬರೀ ಕಡ್ಡಿ ಅಷ್ಟೇ ಇದೆ, ಒಂದೇ ಒಂದ್ ಎಲೆ ಕೂಡ ಇಲ್ಲ. ಹಾಗೇನೆ ಕಟಿಂಗ್ ಪೀಸ್ ನ ಕಲರ್ ಕೂಡ ಅಷ್ಟೇ, ಈ ಕಲರ್ ಇರ್ಬೇಕು, ತುಂಬಾನೇ ಬ್ರೌನ್ ಆಗಿರ್ಬಾರ್ದು, ಹಾಗೇನೆ ತುಂಬಾನೇ ಗ್ರೀನಿಶ್ ಆಗಿರ್ಬಾರ್ದು, ಒಂದಿಷ್ಟು ಕಲರ್ ಆದ್ರೂ ಇರ್ಬೇಕು, ಅಂದ್ರೆ ಲೈಟ್ ಗ್ರೀನ್ ಕಲರ್ ನಲ್ಲಿ ಇರ್ಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಈ ಕಲರ್ ನಲ್ಲಿ ಕಟಿಂಗ್ ಪೀಸ್ ಇದ್ರೆ ತುಂಬಾ ಚೆನ್ನಾಗಿ ಗ್ರೋತ್ ಆಗತ್ತೆ. ಕೆಲವೊಮ್ಮೆ ಗುಲಾಬಿ ಗಿಡದ ಕಟಿಂಗ್ಸ್ ನ ನಟ್ಟಾಗ ಏನಾಗುತ್ತೆ ಅಂದ್ರೆ ಅದು ಕಪ್ಪಾಗತ್ತೆ, ಒಣಗ್ ಹೋಗುತ್ತೆ ಅಂತೆಲ್ಲ ಹೇಳ್ತೀರಲ್ವಾ, ಅದ್ ಯಾಕೆ ಅಂದ್ರೆ ಇದೇ ಕಾರಣಕ್ಕೆ. ನಾವು ಸರಿಯಾಗಿ ಆರೈಕೆ ಮಾಡ್ಲಿಲ್ಲ ಅಂದ್ರೆ ಹಾಗೆ ಆಗತ್ತೆ. ಅಂದ್ರೆ ಅದು ಕಟಿಂಗ್ ಪೀಸ್ ನ ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹಾಗೆ ಕಟಿಂಗ್ ಪೀಸ್ ನ ಸೈಜ್ ಮೇಲೆ, ಅಂದ್ರೆ ಅದು ದಪ್ಪ ಹಾಗೆ ತೆಳ್ಳಗಿರುತ್ತೆ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾನೇ ದಪ್ಪ ಇರೋದು ಕೂಡ ತಗೊಂಡ್ರೆ ಇದೇ ರೀತಿ ಕಪ್ಪಾಗಿ ಅಲ್ಲೇ ಸತ್ತು ಹೋಗುತ್ತೆ. ಅದಕ್ಕೋಸ್ಕರ ನಾವು ಮೀಡಿಯಂ ಸೈಜ್ ಇಂದು ಕಡ್ಡಿನ ತಗೊಬೇಕಾಗತ್ತೆ. ಇವಾಗ ತಗೊಂಡಿರುವಂತ ಕಡ್ಡಿ ಇದೆ ಅಲ್ವಾ, ಇದಕ್ಕೆ ನಾನು ಇವಾಗ ಎರಡೂ ಸೈಡ್ ನಲ್ಲಿ ಕೂಡ ಅರಿಶಿನ ಪುಡಿನ ಹಚ್ಕೊಳ್ತಾ ಇದೀನಿ. ಈ ಒಂದೊಳ್ಳೆ ರೂಟಿಂಗ್ ಹಾರ್ಮೋನ್ ಕೂಡ ಆಗಿ ಕೆಲಸ ಮಾಡುತ್ತೆ, ಜೊತೆಗೆ ಒಂದು ಫಂಗಸ್ ಕೂಡ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಮಣ್ಣಲ್ಲಿ ಅಥವಾ ನಾವು ಬೇರೆ ಯಾವ್ದ್ರಲ್ಲಾದ್ರೂ ಹಾಕಿ ನೆಟ್ಟಾಗ ಅದರಿಂದ ಫಂಗಸ್ ಬರೋ ಹಾಗಿದ್ರೆ ಅದು ತಡೀತದೆ. ಹಾಗೆ ಮೇಲ್ಗಡೆ ಭಾಗದಲ್ಲೂ ಹಚ್ಕೊಬೇಕಾಗತ್ತೆ, ಅಂದ್ರೆ ಮೇಲ್ಗಡೆ ಕೂಡ ನಾವು ಕಟ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಎರಡು ಭಾಗದಲ್ಲೂ ಚೆನ್ನಾಗಿ ಅರಿಶಿನ ಪುಡಿನ ಹಚ್ಕೊಂಡ್ರೆ ಯಾವ ಕಡೆ ಸೈಡ್ ನಿಂದನೂ ಕಪ್ಪಾಗೋದಿಲ್ಲ, ತುಂಬಾನೇ ಚೆನ್ನಾಗಿ ಗಿಡಗಳು ಚಿಗುರು ಬರುತ್ತೆ. ಈಗ ಇದನ್ನೆಲ್ಲ ತಗೊಂಡ್ರ ಮೇಲೆ, ಅಂದ್ರೆ ಇವಾಗ ಕಟಿಂಗ್ ಪೀಸ್ನೆಲ್ಲ ತಗೊಂಡಾಯ್ತಲ್ವಾ, ಇವಾಗ ಏನ್ ಮಾಡ್ಬೇಕು, ನಾವು ಪಾಟ್ ನ ಏನ್ ಮಾಡ್ಬೇಕು, ಈ ಕಟಿಂಗ್ ಪೀಸಿಗೆ ಸರಿಯಾಗಿರುವಂತ ಪಾಟ್ ನ ನಾವು ತಗೊಬೇಕಾಗತ್ತೆ. ನಾವು ಒಂದೇ ಸಲಕ್ಕೆ ಫಸ್ಟಿಗೆ ಕಟಿಂಗ್ ಪೀಸ್ ನ ಹಾಕ್ಬೇಕಾದ್ರೆ ಫಸ್ಟಿಗೆ ದೊಡ್ಡ ಪಾಟ್ ನಲ್ಲಿ ಯಾವ್ದೇ ಕಾರಣಕ್ಕೂ ಹಾಕ್ಬಾರ್ದು. ದೊಡ್ಡ ಪಾಟ್ ನಲ್ಲಿ ಹಾಕಿದ್ರೆ ಚಿಗುರು ಬರುತ್ತೆ, ಬರಲ್ಲ ಅಂತ ಹೇಳೋದಿಲ್ಲ, ಚಿಗುರು ಬರುತ್ತೆ. ಆದ್ರೆ ನಾವು ಸೈಜಿಗೆ ಅನುಸಾರವಾಗಿ ಪಾಟ್ ನ ಮಾಡ್ತಾ ಹೋದ್ರೆ ಗಿಡಗಳ ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು ನರ್ಸರಿ ಬ್ಯಾಗ್ ನ, ಅಂದ್ರೆ ನಾವು ಬೇರೆ ಗಿಡಗಳನ್ನ ತಂದಿರ್ತೇವಲ್ವಾ, ಆ ಟೈಮ್ ನಲ್ಲಿ ಈ ರೀತಿಯಾದಂತ ಗ್ರೋ ಬ್ಯಾಗ್ಸ್ ನ ಹಣಿಯೋದ್ರ ಬದಲಿಗೆ ಅದನ್ನ ಹೀಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವ್ದಾದ್ರು ಕಟಿಂಗ್ ಪೀಸ್ ನ ನಟ್ಕೊಬೇಕಾದ್ರೆ ನಮಗೆ ಹೆಲ್ಪ್ ಆಗತ್ತೆ. ಮತ್ತೆ ನಾವು ಆ ನರ್ಸರಿ ಬ್ಯಾಗ್ ನ ವಾಪಸ್ ಯೂಸ್ ನ ಮಾಡ್ಕೊಬಹುದು. ನಾನು ಪ್ರತಿ ಸಲನು ನರ್ಸರಿ ಬ್ಯಾಗ್ ನರ್ಸರಿಯಿಂದ ತಂದಿರ್ಬೇಕಾದ್ರೆ ಈ ರೀತಿ ಬ್ಲಾಕ್ ಕಲರ್ ಕೊಟ್ಟೆ ಬರುತ್ತಲ್ವಾ, ಅದನ್ನೆಲ್ಲ ತೊಳೆದು ಚೆನ್ನಾಗಿ ಎತ್ತಿಟ್ಕೊಂಡಿರ್ತೀನಿ. ಇವಾಗ ಅದನ್ನೇ ನಾನು ಬಳಸ್ಕೊಳ್ತಾ ಇರೋದು. ನಾನಿವತ್ತು ಮೂರ್ ರೀತಿನಲ್ಲಿ ಕಟಿಂಗ್ ಪೀಸ್ ನ ನಡೋದನ್ನ ತೋರ್ಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ರೀತಿ ಕೊಟ್ಟೆಗೆ ನಾನು ಖಾಲಿ ಮಣ್ಣು, ಅಂದ್ರೆ ಏನು ಮರಳು ಆಗ್ಲಿ ಮಣ್ಣಾಗ್ಲಿ ಗೊಬ್ಬರ ಆಗ್ಲಿ ಯಾವ್ದನ್ನು ಮಿಕ್ಸ್ ಮಾಡಿಲ್ಲ, ಆ ರೀತಿಯಾದಂತ ಖಾಲಿ ಪ್ಲೇನ್ ಮಣ್ಣು ಬರುತ್ತಲ್ಲ, ಆ ಮಣ್ಣನ್ನ ತಗೊಂಡು ಒಂದು ಹೋಲ್ ಟೈಪ್ ನಲ್ಲಿ ಮಾಡ್ಕೊಂಡು, ಅಂದ್ರೆ ಮಣ್ಣನ್ನ ತುಂಬ್ಕೊಂಡ್ರ ಮೇಲೆ ಸಣ್ಣದಾಗಿ ಹೋಲ್ ಮಾಡ್ಕೊಳ್ಳಿ. ಅಂದ್ರೆ ಆ ಕಡ್ಡಿ ಇಡ್ಬೇಕಾದ್ರೆ ಆ ಕಡ್ಡಿನ ಆ ಹೋಲ್ ಒಳಗೆ ಇಡ್ಬೇಕಾಗತ್ತೆ. ನಾವು ಡೈರೆಕ್ಟ್ ಆಗಿ ಕೋಲ್ ತರಾನೇ ಆ ಕಡ್ಡಿನ ಹೆಟ್ಬಿಟ್ರೆ ಅದ್ರ ಮೇಲ್ಗಡೆ ಸ್ಕಿನ್ ಎಲ್ಲಾದ್ರೂ ಸ್ವಲ್ಪ ಸ್ಕ್ರಾಚ್ ಆಯ್ತು ಅಂದ್ರೂ ಕೂಡ ನಮ್ ಗಿಡಗಳು ಚಿಗುರು ಬರೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಡ್ಡಿಗಳನ್ನ ನಡ್ಬೇಕಾದ್ರೆ ಮೊದ್ಲಿಗೆ ಸ್ವಲ್ಪ ಹೋಲ್ ಮಾಡ್ಕೊಬೇಕು. ಅಂದ್ರೆ ಕಟಿಂಗ್ ಪೀಸ್ ನ ನಡ್ಬೇಕಾದ್ರೆ ಹೋಲ್ ಮಾಡ್ಕೊಬೇಕಾಗತ್ತೆ. ಆ ರೀತಿ ಹೋಲ್ ಮಾಡ್ಕೊಂಡು ಆ ಕಟಿಂಗ್ ಪೀಸ್ ನ ಇಟ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಒತ್ಕೊಬೇಕಾಗತ್ತೆ.
ಇದು ಫಸ್ಟ್ ಮೆಥಡ್ ಆದ್ರೆ ಇವಾಗ ಸೆಕೆಂಡ್ ಮೆಥಡ್ ನಲ್ಲಿ ಮತ್ತೊಂದು ನರ್ಸರಿ ಬ್ಯಾಗ್ ನ ತಗೊಂಡಿದ್ದೀನಿ. ಆ ನರ್ಸರಿ ಬ್ಯಾಗ್ಗೆ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ ನ ತಗೊಂಡಿದ್ದೀನಿ. ಅಂದ್ರೆ ಮಣ್ಣು, ಮರಳು, ಗೊಬ್ಬರ ಮೂರು ಮಿಕ್ಸ್ ಇರುವಂತಹದ್ದು ಪಾಟಿಂಗ್ ಮಿಕ್ಸ್ ನ ತಗೊಂಡಿದ್ದೀನಿ. ಇವಾಗ ಆ ಪಾಟಿಂಗ್ ಮಿಕ್ಸ್ ಒಳಗಡೆ ನಾನು ಮತ್ತೆ ಇನ್ನೆರಡು ಗುಲಾಬಿ ಹರೆಗಳನ್ನ ನಟ್ಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ಸೇಮ್ ಮೆಥಡ್, ಸ್ವಲ್ಪ ಹೋಲ್ ತರ ಮಾಡ್ಕೊಂಡು ಮತ್ತೆ ಕಡ್ಡಿನ ಇಟ್ಕೊಂಡು ಅದನ್ನ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ನೀವು ರೂಟಿಂಗ್ ಹಾರ್ಮೋನ್ಗೆ ಅರ್ಶಿನ ಪುಡಿ ಇಲ್ಲ ಅಂತಾದ್ರೆ ಅಲೋವೆರಾ ಕೂಡ ಹಚ್ಕೊಬಹುದು, ಅದು ಕೂಡ ಒಂದೊಳ್ಳೆ ರೂಟಿಂಗ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ. ಇವಾಗ ಇದ್ರಲ್ಲಿ ಕೂಡ ಎರಡು ಕಡ್ಡಿನ ಹಾಕೊಂಡು ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮೂರನೇ ಮೆಥಡ್ ಬಂದ್ಬಿಟ್ಟು ನಾನು ಒಂದು ಗ್ರೋ ಬ್ಯಾಗ್ ನ ತಗೊಂಡಿದ್ದೀನಿ. ಅಂದ್ರೆ ಅದೇ ನರ್ಸರಿ ಗ್ರೋ ಬ್ಯಾಗ್ ನ ತಗೊಂಡ್ಬಿಟ್ಟು ಇವಾಗ ನಾವು ನರ್ಸರಿಯಿಂದ ಬೇರೆ ಗಿಡಗಳನ್ನ ತಂದಾಗ ಕೋಕೋ ಫೀಟ್ ಉಳ್ದಿರುತ್ತಲ್ವಾ, ಅಂದ್ರೆ ಆ ಗಿಡ ಕಂಟ್ಕೊಂಡಿರುವಂತದ್ದು, ಅದು ನಾವು ರೀಪಾಟ್ ಮಾಡ್ಬೇಕಾದ್ರೆ ಅದನ್ನ ಕ್ಲೀನ್ ಮಾಡ್ಕೊಂಡಿರ್ತೀವಿ ಬೇರೆಲ್ಲ ಬಿಡಿಸ್ಬೇಕಾದ್ರೆ. ಆ ಟೈಮ್ ನಲ್ಲಿ ಆ ಪಾಟಿಂಗ್ ಮಿಕ್ಸ್ ಉಳ್ದಿರುತ್ತೆ, ಅಂದ್ರೆ ಆ ಕೊಕೋ ಫೀಟು ಹಾಗೆ ಪರ್ಲೈಟ್ ಮಿಕ್ಸ್ ಆಗಿರುವಂತ ಆ ಒಂದು ಮಿಶ್ರಣ ಉಳ್ದಿರುತ್ತಲ್ವಾ, ಅದನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಯಾಕಂದ್ರೆ ಈ ರೀತಿಯಾದಂತ ಕಟ್ಟಿಂಗ್ ಪೀಸ್ ಎಲ್ಲ ನಡ್ಬೇಕಾದ್ರೆ ಅದು ನಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಹತ್ರ ಈ ರೀತಿಯಾದಂತ ಕೋಕೋ ಫಿಟ್ ಇಲ್ಲ ಅಂತಾದ್ರೆ ನೀವು ಸಾದಾ ಖಾಲಿ ಕೋಕೋ ಫಿಟ್ ಬರುತ್ತೆ ನೋಡಿ, ಅದನ್ನ ಕೂಡ ಹಾಕೊಳ್ಬೋದು, ಅದ್ರಲ್ಲಿ ಕೂಡ ನಡ್ಕೊಬಹುದು. ಈ ನರ್ಸರಿಗಳಿಂದ ತಂದಿರೋದ್ರಲ್ಲಿ ಕೋಕೋ ಫಿಟ್ ನಲ್ಲಿ ಪರ್ಲೈಟ್ ಅನ್ನೋದು ಮಿಕ್ಸ್ ಆಗಿರುತ್ತೆ. ಅದೇನೋ ಒಂದ್ ಸ್ವಲ್ಪ ಗಾಳಿ ಆಡೋದಿಕ್ಕೆ ಸ್ವಲ್ಪ ಜಾಗ ಮಾಡಿ ಕೊಡುತ್ತೆ. ಈ ಕೋಕೋ ಫಿಟ್ ನಲ್ಲಿ ಬೇಕಾದ್ರೆ ನೀವು ಡೈರೆಕ್ಟ್ ಆಗಿ ಕಡ್ಡಿಗಳನ್ನ ಹೆಟ್ಕೊಬಹುದು, ಅದರಿಂದ ಏನು ಪ್ರಾಬ್ಲಮ್ ಆಗಿರೋದಿಲ್ಲ. ಯಾಕಂದ್ರೆ ಅದು ಸ್ವಲ್ಪ ಸ್ಮೂತ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ಏನು ಪ್ರಾಬ್ಲಮ್ ಆಗೋದಿಲ್ಲ. ಮಣ್ಣಲ್ಲಾದ್ರೆ ಈ ರೀತಿಯಾಗಿ ಕಡ್ಡಿನ ತರಾನೇ ನೀವು ಹೆಟ್ಟಕ್ ಹೋದ್ರೆ ಏನಾಗತ್ತೆ ಅಂದ್ರೆ ಅದ್ರದ್ದು ಮೇಲ್ಗಡೆ ಸ್ಕಿನ್ ಔಟ್ ಆದ್ರೆ ಅದು ಚಿಗುರು ಬರೋದು ಕಷ್ಟ ಆಗತ್ತೆ. ಇವಾಗ ಎಲ್ಲಾ ಕಡ್ಡಿಗಳನ್ನ ಕೂಡ ನಟ್ಕೊಂಡಾಯ್ತಲ್ವಾ, ಇವಾಗ ಎಲ್ಲಾ ಕಡ್ಡಿಗಳಿಗೆ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಬೇಕಾಗತ್ತೆ. ಅಂದ್ರೆ ಅದು ಫುಲ್ ಒದ್ದೆ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ನೀರನ್ನ ಹಾಕೊಳ್ಳಿ. ಫಸ್ಟಿಗೆ ಒಂದ್ಸಲ ಹಾಕ್ಬಿಟ್ರೆ ನೀವು ಮತ್ತೆ ಸುಮಾರು ದಿನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದು ಡ್ರೈ ಆಗ್ತಾ ಬರ್ತಾ ಇದೆ ಅಂತ ಆದ್ರೆ ಮಾತ್ರ ನೀವು ಮತ್ತೆ ಹಾಕ್ಬೋದು. ನಾನು ಇದನ್ನ ಮಳೆಗಾಲದಲ್ಲಿ ನಡ್ತಾ ಇರೋದ್ರಿಂದ ಮತ್ತೆ ಅದೇನು ಇಷ್ಟು ಬೇಗ ಡ್ರೈ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಅದಕ್ಕೆ ಜಾಸ್ತಿ ನೀರನ್ನು ಕೂಡ ಕೊಡೋದಿಲ್ಲ. ಈ ರೀತಿ ಕಟಿಂಗ್ ಪೀಸ್ ನ ನಟ್ಟಾಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀರನ್ನ ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗ್ಬಾರ್ದು. ಅದಕ್ಕೆ ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ. ಅದೆಲ್ಲ ನೀರೆಲ್ಲ ಎಳ್ಕೊಂಡು ಚೆನ್ನಾಗಿ ಅದು ಗ್ರೋ ಆಗೋದಿಕ್ಕೆ ಶುರು ಆಗತ್ತೆ. ಹಾಗಂತ ಒಂದ್ ಸ್ವಲ್ಪ ದಿನದಲ್ಲಿ ಒಂದ್ ಹತ್ತು ಹದಿನೈದು ದಿನದೊಳಗೆ ಅದು ಚಿಗುರು ಬರೋದಕ್ಕೆ ಶುರು ಆಗುತ್ತೆ. ಆ ಟೈಮ್ ನಲ್ಲಿ ನಾವು ಕಿತ್ತು ನಡ್ಬೋದಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನಾವು ಕಟ್ಟಿಂಗ್ಸ್ ನ ನಟ್ಟಿರ್ತೀವಲ್ವಾ, ಅವಾಗ ಏನಾಗುತ್ತೆ ಅಂದ್ರೆ ಆ ಕಟ್ಟಿಂಗ್ಸ್ ಮೊದ್ಲಿಗೆ ಎಲೆ ಬರ್ಸೋದಿಕ್ಕೋಸ್ಕರ ಟ್ರೈ ಮಾಡ್ತಾ ಇರತ್ತೆ. ಎಲೆ ಬಂದ ತಕ್ಷಣ ನಾವು ಓ ಕಟಿಂಗ್ ಜೀವ ಆಗಿದೆ ಅಂತ ಹೇಳ್ಬಿಟ್ಟು ಕಟಿಂಗ್ ನ ತೆಗೆದು ನಡ್ಬಾರ್ದು. ಯಾಕೆಂದ್ರೆ ಅದು ಬೇರ್ ಕೂಡ ಕೊಟ್ಟಿರೋದಿಲ್ಲ ಇನ್ನು. ಅದಕ್ಕೋಸ್ಕರ ಅದಕ್ಕೆ ಇನ್ನೂ ಒಂದ್ ಸ್ವಲ್ಪ ಟೈಮ್ ಬಿಡ್ಬೇಕಾಗತ್ತೆ. ಅಂದ್ರೆ ಒಂದ್ ನಾಲ್ಕ್ ನಾಲ್ಕು ಐದೈದು ಚಿಗುರುಗಳು ಜಾಸ್ತಿ ಜಾಸ್ತಿ ಎಲೆಗಳು ಬರೋದಿಕ್ ಶುರು ಆದ್ರ ಮೇಲೆ ನಾವು ಕಟಿಂಗ್ಸ್ ನ ತೆಗ್ದ್ಬಿಟ್ಟು ನಡ್ಬೇಕಾಗತ್ತೆ. ಇಲ್ಲ ಅದಕ್ಕೂ ನಾವು ಮುಂಚೆನೆ ನಡ್ತೀವಿ ಅಂದ್ರೆ ನಮ್ ಗಿಡಗಳು ಖಂಡಿತವಾಗ್ಲೂ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದೆಲ್ಲ ನಾನು ನಟ್ಬಿಟ್ಟು ಒಂದ್ ಹದಿನೈದ್ ಇಪ್ಪತ್ ದಿನ ಆಗಿರ್ಬೋದೇನೋ ಅಷ್ಟೇನೆ. ತುಂಬಾನೇ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇವಾಗ ನಾನು ಈ ಟೈಮ್ ನಲ್ಲಿ ಇದನ್ನ ತೆಗ್ದು ನಡೋದಿಲ್ಲ, ಸ್ವಲ್ಪ ಟೈಮ್ ಹೋಗ್ಲಿ, ಆಮೇಲೆ ಇದನ್ನ ತೆಗ್ದು ನಡ್ತೀನಿ. ಆ ಟೈಮ್ ನಲ್ಲಿ ಬೇಕಾದ್ರೆ ನಾನು ನಿಮ್ ಜೊತೆಗೆ ಅಪ್ಡೇಟ್ ನ ಕೊಡ್ತೀನಿ.
ನಾನ್ ನಟ್ಟಿರೋ ಎಲ್ಲಾ ಗಿಡಗಳಲ್ಲೂ ಕೂಡ ಚಿಗುರುಗಳು ಬಂದಿದೆ. ಹಾಗೇನೆ ನಾನು ಈ ಗಿಡಗಳನ್ನ ನಡ್ತಾ ಇರೋದು ಕೂಡ ಮಳೆಗಾಲದ ಸೀಸನ್ ಆಗಿರೋದ್ರಿಂದ ಬೇಗನೆ ಚಿಗುರು ಬರೋದಕ್ಕೆ ಸಹಾಯ ಆಯ್ತು. ನಿಮಗೆ ಈ ಟೈಮ್ ನಲ್ಲಿ ಅಕಸ್ಮಾತ್ ಕಟಿಂಗ್ ನ ನಟ್ಕೊಳ್ಳೋದಿಕ್ ಆಗಿಲ್ಲ ಅಂತಾದ್ರೆ ಇವಾಗ ಮಳೆ ಮುಗಿಯೋ ಸೀಸನ್ ಬರುತ್ತಲ್ವಾ, ಆ ಟೈಮ್ ನಲ್ಲಿ ನೀವು ನಟ್ಕೊಬಹುದು ಕಟಿಂಗ್ಸ್ ನ. ಇಲ್ಲ ಅಂತಾದ್ರೆ ಚಳಿ ಬೀಳುತ್ ನೋಡಿ, ಆ ಟೈಮ್ ನಲ್ಲಿ ಕೂಡ ನೀವು ಕಟಿಂಗ್ಸ್ ನ ಹಾಕೊಬಹುದು, ತುಂಬಾನೇ ಚೆನ್ನಾಗಿ ಗ್ರೋತ್ ಆಗತ್ತೆ. ಹಾಗಂತ ಬೇಸಿಗೆಗಾಲದಲ್ಲಿ ನಾವು ಕಟಿಂಗ್ಸ್ ನ ನಡೋದಕ್ಕೆ ಹೋದ್ರೆ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಸಕ್ಸಸ್ ಆಗೋದು ತುಂಬಾನೇ ಕಷ್ಟ ಆಗತ್ತೆ.
ಈ ಗಿಡನ ನಾವು ಎಲ್ಲಿಡ್ಬೇಕು ಅನ್ನೋದನ್ನ ಹೇಳೋದನ್ನ ಮರ್ತಿದ್ದೆ. ಈ ಗಿಡದ ಕಟಿಂಗ್ಸ್ ನಾವು ನಟ್ರ ಮೇಲೆ ಗಾಢವಾದ ಬೆಳಕು ಬೀಳ್ತಾ ಇರ್ಬೇಕು, ಆದ್ರೆ ಡೈರೆಕ್ಟ್ ಆಗಿ ಬಿಸಿಲು ಬೀಳ್ತಾ ಇರಬಾರ್ದು ಅಥವಾ ಡೈರೆಕ್ಟ್ ಮಳೆನೂ ಕೂಡ ಬೀಳ್ಬಾರ್ದು. ಅಂತ ಜಾಗದಲ್ಲಿ ಇದನ್ನ ಇಟ್ಕೊಂಡ್ರೆ ಬೇಗನೆ ಚಿಗುರು ಬರುತ್ತೆ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.